ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಇವತ್ತಿನ ಸಂಚಿಕೆಯಲ್ಲಿ ಶಿವಾಜಿ ಮಹಾರಾಜರ ಬಗೆಗಿನ ಕೆಲವು ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಕೆ ಹೊರಟಿದ್ದೀವಿ. ಎಸ್, ಶಿವಾಜಿ ಮಹಾರಾಜರ ಬಗ್ಗೆ ಎಲ್ರಿಗೂ ಕೂಡ ಕೆಲವೊಂದಿಷ್ಟು ಮಾಹಿತಿ ಗೊತ್ತು. ಸಿನಿಮಾದಲ್ಲಿ ಎಷ್ಟು ನೋಡಿದ್ರೋ ಅಷ್ಟು ಗೊತ್ತು, ಪಠ್ಯ ಪುಸ್ತಕಗಳಲ್ಲಿ ಎಷ್ಟು ಓದಿದ್ರೋ ಅಷ್ಟು ಗೊತ್ತು. ಅದನ್ನು ಹೊರತುಪಡಿಸಿ ಕೆಲ ಮಾಹಿತಿಗಳಿದೆ ಶಿವಾಜಿ ಮಹಾರಾಜರ ಬಗ್ಗೆ. ಸೊ ಅದು ಅಕ್ಯುರೇಟ್ ಆಗಿ ಇದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಊಹಾಪೋಹಗಳು ತುಂಬ ಇದೆ ಶಿವಾಜಿ ಮಹಾರಾಜರ ಕುರಿತಾಗಿ. ಸೊ ಅವರ ನಿಧಿ ಏನಾದರೂ ಇದೇನಾ ಅನ್ನುವಂತಹ ಕ್ವಶನ್ ಒಂದು ಕಡೆ ಆದರೆ, ಒಂದು ಸಾವಿರದ ಎರಡು ನೂರು ಕೆ ಜಿ ತೂಕದ ಪ್ಯೂರ್ ಗೋಲ್ಡ್ನಲ್ಲಿ ಮಾಡಿರುವಂತಹ ರತ್ನ ಖಚಿತ ಸಿಂಹಾಸನ ಅವರದ್ದು ಎಲ್ಲಿದೆ ಅನ್ನುವಂತಹ ಕ್ವಶನ್ ಕೂಡ ತುಂಬ ಜನ ಕೇಳ್ತಾರೆ. ಶಿವಾಜಿ ಮಹಾರಾಜರಿಗೆ ಪತ್ನಿಯರೆಷ್ಟು? ಶಿವಾಜಿ ಮಹಾರಾಜರ ಖಡ್ಗದ ಹಿಂದಿನ ರಹಸ್ಯವೇನು? ಇಂತಹ ಹಲವು ಶಿವಾಜಿ ಮಹಾರಾಜರಿಗೆ ಸಂಬಂಧಪಟ್ಟಂತಹ ರಹಸ್ಯಗಳ ಕುರಿತಾಗಿ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ಮೊದಲನೇದಾಗಿ ಈ ಎಪಿಸೋಡ್ ಮಾಡಬೇಕನ್ನುವಂತಹ ಒಂದು ಕಾನ್ಸೆಪ್ಟ್ ನನ್ನ ತಲೆಗೆ ಬಂದಿದ್ದು, ನಾನು ಮೊನ್ನೆ ಒಂದು ಹಾಟ್ ಸ್ಟಾರ್ನಲ್ಲಿ ವೆಬ್ ಸೀರೀಸ್ ನೋಡಿದೆ. ಅದರ ಹೆಸರು the secret of Shiledars. ಇದರ ಕಥೆ ಏನಪ್ಪಾ ಅಂದ್ರೆ, ಈ ಕಂಪ್ಲೀಟ್ ವೆಬ್ ಸೀರೀಸ್ನಲ್ಲಿ ಶಿವಾಜಿ ಮಹಾರಾಜರ ನಿಧಿಯನ್ನ ಇವರು ಹುಡುಕೋಕೆ ಹೋಗ್ತಾರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸೀರೀಸ್ ಆಗಿತ್ತು, ತುಂಬಾ ಇಷ್ಟ ಆಯಿತು. ಬಟ್ ಅದಾದ್ಮೇಲೆ ನಾನು ರಿಸರ್ಚ್ ಮಾಡೋಕೆ ಮುಂದೋದ ಮುಂದಾಗೋದು ಮುಂದಾದೆ. ಶಿವಾಜಿ ಮಹಾರಾಜರ ನಿಧಿ ಈಗಲೂ ಕೂಡ ಇದೇನಾ? ಸೊ ಈ ವೆಬ್ ಸೀರೀಸ್ ಕಂಪ್ಲೀಟ್ ಆಗಿ ನಿಜವೋ ಅಥವಾ ಕಾಲ್ಪನಿಕವೋ ಎಂದು ಹುಡುಕಿದಾಗ ಗೊತ್ತಾಯಿತು ನನಗೆ, ಎಸ್, ಈ ವೆಬ್ ಸೀರೀಸ್ ಕಂಪ್ಲೀಟ್ ಆಗಿ ಕಾಲ್ಪನಿಕವಾಗಿರುವಂತಹ ಒಂದು ಕಥೆಯ ಮೇಲೆ ಆಧಾರಿತವಾಗಿತ್ತು. ಇದರ ಹಿಂದೆ ಯಾವುದೇ ಟ್ರೂ ಸ್ಟೋರೀಸ್, ಸತ್ಯ ಘಟನೆಗಳು ಇರಲಿಲ್ಲ. ಎಸ್, ಪ್ರತಿಶ್ ಪ್ರತಿಸ್ಪಚಂದ್ರ ಎನ್ನುವಂತಹ ಒಂದು ಬುಕ್ಕು ಡಾಕ್ಟರ್ ಪ್ರಕಾಶ್ ಕೊಯ್ಡೆ ಅವರು ಬರೆದಿರುವಂತಹದ್ದು. ಆ ಬುಕ್ನಲ್ಲಿರುವಂತಹ ಶಿವಾಜಿ ಮಹಾರಾಜರ ನಿಧಿಯ ಕುರಿತಾದ ಕಾಲ್ಪನಿಕ ಕಥೆಯನ್ನ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಚೇಂಜಸ್ನ ಮಾಡಿ ಈ ಒಂದು the secret of Shiledars ಅನ್ನುವಂತಹ ಮೂವಿ ಮಾಡಿದ್ದಾರೆ. ಶಿಲೇದಾರ್ಸ್ ಅಂದ್ರೆ ಯಾರು ಅನ್ನುವಂತಹ ಕ್ವಶನ್ ಮೊದಲನೆಯದು. ಎಸ್, ಸಿನಿಮಾದಲ್ಲಿ ತೋರಿಸಿರುವ ಪ್ರಕಾರ ಶಿಲೇದಾರ್ಸ್ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಈ ಖಜಾನೆಯನ್ನ ಕಾಯ್ದುಕೊಳ್ಳುವುದಕ್ಕೋಸ್ಕರ ಒಂದು ತಂಡವನ್ನ, ತನ್ನ ಒಂದು ಸೈನ್ಯದ ಒಂದು ತುಕುಡಿಯನ್ನ ನಿರ್ಮಿಸಿ ಅವರಿಗೆ ಶಿಲೇದಾರ್ಸ್ ಅನ್ನುವಂತಹ ಹೆಸರು ಕೊಟ್ಟು ಅವರಿಗೆ ಈ ಕೆಲಸವನ್ನ ವಹಿಸಲಾಗಿತ್ತು. ಯಾವ ಕೆಲಸ? ನಿಧಿಯನ್ನ ಕಾಪಾಡುವುದು ಎಂದು ಮೂವಿಯಲ್ಲಿ ತೋರಿಸಲಾಗಿದೆ. ಬಟ್ ಅದು ಸತ್ಯ ಅಲ್ಲ. ನಾನು ಗೂಗಲ್ ಸರ್ಚ್ ಮಾಡಿ ನೋಡಿದೆ, ಶಿಲೇದಾರ್ಸ್ ಅಂದ್ರೆ ಯಾರು? ಸೊ ಆ ಕಾಲದಲ್ಲಿ ಪ್ರತಿಯೊಬ್ಬ ರಾಜನಲ್ಲೂ ಕೂಡ ಶಿಲೇದಾರ್ಸ್ ಇರ್ತಿದ್ರು. ಫಾರ್ ಎಕ್ಸಾಂಪಲ್, ಶಿಲೇದಾರ್ಸ್ ಅಂದ್ರೆ ಯಾರು? ಕುದುರೆಯ ಮೇಲೆ ಕುಳಿತು ಖಡ್ಗವನ್ನ ಹಿಡಿದು ಯುದ್ಧ ಮಾಡುವಂತಹವರು. ನೀವು ಅಶ್ವದಳ ಅಂತಾನೂ ಹೇಳ್ಬೋದು. ಯಾವುದೇ ಒಬ್ಬ ರಾಜನ ಬಳಿ ಹೋದ್ರೆ ನೀವು ಅಶ್ವದಳ, ಗಜದಳ ಅನ್ನುವಂತಹ ಹಲವು ದಳಗಳಿರ್ತಿತ್ತು. ಅದೇ ರೀತಿ ಇದು ಕೂಡ ಒಂದು ದಳ. ಫಾರ್ ಎಕ್ಸಾಂಪಲ್ ಇವಾಗ C I D, C B I ಇದೆಯಲ್ಲ ಆ ಥರ. ಸೊ ಈ ಸಿನಿಮಾ ಹಿಂದೆ ಯಾವುದೇ ರೀತಿಯಾಗಿರುವಂತಹ ಒಂದು ಟ್ರೂ ಕಥೆ ಇಲ್ಲ, ಒಂದು ಸತ್ಯ ಘಟನೆ ಇಲ್ಲ. ಬಟ್ ಈ ಸಿನಿಮಾ ನೋಡಿದವರಿಗೆ ಹಲವು ಕ್ವಶನ್ಗಳು ತಲೆಗೆ ಬರುತ್ತೆ. ಸೊ ಆ ಕ್ವಶನ್ಗಳಿಗೆ ನಾನು ಕರೆಕ್ಟ್ ಆಗಿರೋ ಉತ್ತರಗಳನ್ನು ತಗೊಂಡ್ಬಂದಿದ್ದೇನೆ. ಮೊದಲನೇದಾಗಿ, ಶಿವಾಜಿ ಮಹಾರಾಜರ ಸಿಂಹಾಸನವಿದೇನಾ? ಇದ್ದರೆ ಎಲ್ಲಿದೆ? ಯಾಕಂದ್ರೆ ಮೇನ್ ಈ ಸಿನಿಮಾದಲ್ಲಿರುವಂತಹ ಸ್ಟೋರಿ ಶಿವ ಶಿವಾಜಿ ಮಹಾರಾಜರ ಒಂದು ಸಿಂಹಾಸನ ಸಿಂಹಾಸನವನ್ನ ಹುಡುಕುವುದು. ಸೊ ಶಿವಾಜಿ ಮಹಾರಾಜರ ಆ ಒಂದು ಸಾವಿರದ ಎರಡ್ನೂರು ಕೆಜಿಯ ರತ್ನ ಖಚಿತ ಬಂಗಾರದಿಂದ ಮಾಡಿರುವಂತಹ ಸಿಂಹಾಸನ ಇದೇನಾ, ಇದ್ರೆ ಎಲ್ಲಿದೆ ಎನ್ನುವಂತಹ ಪ್ರಶ್ನೆಗೆ ನಾನೀಗ ಕ್ಲಿಯರ್ ಆಗಿ ಉತ್ತರ ಕೊಡ್ತೀನಿ. ಸೊ ತುಂಬಾ ಇನ್ಫಾರ್ಮೇಶನ್ ಇದೆ, ಅದಕ್ಕೆ ನಾನೆಲ್ಲ ಟ್ಯಾಬ್ನಲ್ಲಿ ಹಾಕೊಂಡ್ ಬಂದಿದ್ದೀನಿ. ತುಂಬಾ ಕ್ಲಿಯರ್ ಆಗಿ ಓದಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೂಲತಃ ಸಿಂಹಾಸನವನ್ನ ಒಂದು ಸಾವಿರದ ಎರಡು ನೂರು ಕೆಜಿ ಶುದ್ಧ ಚಿನ್ನದಿಂದ ಮಾಡಲಾಗಿತ್ತು ಎಂದು ಹೇಳಲಾಗುತ್ತೆ. ಎಸ್, ಸಂಭಾಜಿ ಮಹಾರಾಜರ ಮರಣ ಹೊಂದಿದ ನಂತರ, ಸಂಭಾಜಿ ಮಹಾರಾಜರಂದ್ರೆ ಶಿವಾಜಿ ಮಹಾರಾಜರ ಪುತ್ರರು, ಅವರು ಮರಣ ಹೊಂದಿದ ನಂತರ ರಾಜಾರಾಮ್ ಮಹಾರಾಜರು ರಾಜರಾದರು, ಸಿಂಹಾಸನದ ಮೇಲೆ ಕೂತರು, ಪಟ್ಟ ಒಂದು ಪಟ್ಟವನ್ನ ಸ್ವೀಕರಿಸಿದ್ರು. ಅದಾದ್ಮೇಲೆ ಮೊಘಲರು ರಾಯಗಢದ ಮೇಲೆ ದಾಳಿ ಮಾಡ್ತಾರೆ. ಯಾವಾಗ ರಾಜಾರಾಮ ಮಹಾರಾಜರು ಪಟ್ಟಾಧಿಕಾರಿ ಆದ್ಮೇಲೆ ಮೊಘಲರು ರಾಯಗಢ ಕೋಟೆ ಮೇಲೆ ದಾಳಿ ಮಾಡ್ತಾರೆ. ಹೇಗೋ ರಾಜಾರಾಮ್ ಮಹಾರಾಜರು ಯಾವುದೋ ರಹಸ್ಯ ಮಾರ್ಗದ ಮೂಲಕ ಅಲ್ಲಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಎಸ್, ಅವರು ಅಲ್ಲಿಂದ ತಪ್ಪಿಸಿಕೊಳ್ತಾರೆ ಒಂದು ರಹಸ್ಯ ಮಾರ್ಗದ ಮೂಲಕ. ಸಂಭಾಜಿ ಮಹಾರಾಜರ ಪತ್ನಿ ಯೇಸುಬಾಯಿ ಮತ್ತು ಮಗ ಶಾಹು ಕೋಟೆಯಲ್ಲಿದ್ರು. ಸಂಭಾಜಿ ಮಹಾರಾಜರ ಪತ್ನಿ ಯೇಸುಬಾಯಿ ಮತ್ತು ಅವರ ಮಗ ಎಲ್ಲಿದ್ರು? ಕೋಟೆಯಲ್ಲೇ ಇದ್ರು. ಹಾಗೇನಾಗುತ್ತೆ, ಮೊಘಲರು ಏನ್ ಪ್ಲಾನ್ ಮಾಡ್ತಾರೆ ನೋಡಿ. ಮೊಘಲರು ರಾಜಾರಾಮ್ ಮಹಾರಾಜರು ನಿಧನರಾದರು ಎಂಬುವಂತಹ ವದಂತಿಯನ್ನ ಹರಡಿದ್ರು. ಸಂಭಾಜಿ ಮಹಾರಾಜರು ಮತ್ತು ರಾಜಾರಾಮ್ ಮಹಾರಾಜರು ಇಬ್ರು ನಿಧನರಾದರಂತೆ ಅಂತ ಅವರು ಹೇಳ್ತಾರೆ ಯೇಸುಬಾಯಿಯರವರಿಗೆ. ಹೇಳಿದ್ಮೇಲೆ ನಾವು ಸೋತರೆ ಭೋಸ್ಲೆ ಕುಲವು ಕೊನೆಗೊಳ್ಳುತ್ತದೆ ಎಂದು ಯೇಸುಬಾಯಿರವರು ಭಾವಿಸ್ತಾರೆ. ಅದಾದ ಮೇಲೆ ಏನಾಗುತ್ತೆ, ಅವರು ಮೊಘಲರೊಂದಿಗೆ ಒಂದು ಒಪ್ಪಂದ ಮಾಡಿಕೊಳ್ಳೋಕೆ ನಿರ್ಧಾರ ಮಾಡ್ತಾರೆ. ರಾಯಗಢವನ್ನ ಅವರು ಮೊಘಲರಿಗೆ ಹಸ್ತಾಂತರಿಸ್ಬಿಡ್ತಾರೆ. ಅವಾಗ ಶಾಹು ಮಹಾರಾಜರು ಮತ್ತು ಯೇಸುಬಾಯಿರವರು ಮೊಘಲರಿಂದ ಬಂಧಿಸಲ್ಪಡ್ತಾರೆ. ಒಪ್ಪಂದವಾದ ಮೇಲೂ ಕೂಡ ಮೊಘಲರು ಅವರನ್ನ ಬಂಧಿಸ್ತಾರೆ. ಮೊಘಲರು ಆಗ ಕೋಟೆಯನ್ನ ನಾಶ ಮಾಡಲು ಪ್ರಯತ್ನಿಸ್ತಾರೆ. ಶಿವಾಜಿ ಮಹಾರಾಜರಿಗೆ ಮೊಘಲರು ಶಿವಾಜಿ ಮಹಾರಾಜರ ಮೇಲೆ ಮೊಘಲರಿಗೆ ತುಂಬಾನೇ ಸಿಟ್ಟಿತ್ತು.
ಸೊ ಇವಾಗ ಹೇಗೂ ಇವರು ಒಪ್ಪಂದ ಮಾಡ್ಕೊಂಡ್ರು, ಇವರನ್ನ ಆಲ್ರೆಡಿ ಬಂಧಿಸಿ ಕೂಡ ಆಯ್ತು, ಒಂಥರ ಇವ್ರು ಸೋತಂಗೆ ಆಯ್ತು ಅಂತ ಅನ್ಕೊಂಡು ಅವರೇನ್ ಮಾಡ್ತಾರೆ, ಆ ಹಳೆ ಸಿಟ್ಟನ್ನ ಇಟ್ಕೊಂಡು ಆ ಒಂದು ಕೋಟೆಯನ್ನ, ಮೀನ್ಸ್ ರಾಯಗಢ ಕೋಟೆಯನ್ನ ಸಂಪೂರ್ಣವಾಗಿ ನಾಶ ಮಾಡಲು ಪ್ರಯತ್ನ ಪಡ್ತಾರೆ. ಅವರು ಒಂದು ಸಾವಿರದ ಎರಡು ನೂರ ಎಂಬತ್ತು ಕೆಜಿ ತೂಕದ ಚಿನ್ನದ ಸಿಂಹಾಸನವನ್ನ ಸುಟ್ಟು ಹಾಕಿದ್ರು ಎನ್ನುವಂತಹ ಮಾಹಿತಿಯನ್ನ ಕೆಲವರು ಕೆಲ ಇತಿಹಾಸಕಾರರು ಹೇಳ್ತಾರೆ. ಇದ್ಯಾವುದು ಅಥೆಂಟಿಕ್ ಆಗಿರುವಂತಹ ಸಾಕ್ಷಿ ಪುರಾವೆಗಳನ್ನ ಹೊಂದಿರುವಂತಹ ಮಾಹಿತಿಯಲ್ಲ. ಸೊ ಕೆಲ ಇತಿಹಾಸಕಾರರು ಹೇಳುವ ಪ್ರಕಾರ ಈ ಪ್ರಶ್ನೆಗೆ ಈ ಉತ್ತರ. ಕೆಲವರು ಹೇಳ್ತಾರೆ ಸೊ ಒಂದು ಸಾವಿರದ ಎರಡ್ನೂರ ಎಂಬತ್ತು ಕೆಜಿ ತೂಕದ ಸಿಂಹಾಸನವನ್ನ ಮೊಘಲರು ಸುಟ್ಟಾಕಿದ್ರು ಅಂತ ಒಬ್ಬರು ಹೇಳಿದ್ರೆ, ಇನ್ನು ಕೆಲವರು ಹೇಳ್ತಾರೆ ಅವರು ಇಡೀ ರಾಯಗಢ ಕೋಟೆಯಲ್ಲಿರುವಂತಹ ಒಂದು ಕೋಟೆಗೆನೆ ಬೆಂಕಿ ಹಚ್ಚಿದ್ರು. ಆ ಕೋಟೆಯಲ್ಲಿ ಕಟ್ಟಿಗೆಯಿಂದ ನಿರ್ಮಿಸಿರುವಂತಹ ಹಲವು ಒಂದು ಸ್ಟ್ರಕ್ಚರ್ಸ್ ಇದ್ದು, ಆ ಎಲ್ಲಾ ಸ್ಟ್ರಕ್ಚರ್ಸ್ಗೆ ಬೆಂಕಿ ಇಟ್ಟಾಗ ಅದರ ಜೊತೆಗೆ ಸಿಂಹಾಸನವು ಕೂಡ ಸುಟ್ಟು ಹೋಯಿತು, ಆ ಬಂಗಾರ ಸುಟ್ಟು ಕರಗಿ ಹೋಯಿತು ಎನ್ನುವಂತಹ ಮಾಹಿತಿ ಇದೆ. ಸೊ ಫಾರ್ ಎಕ್ಸಾಂಪಲ್, ಸೊ ಈ ಕಥೆ ನಿಜವಾದ್ರೂ ಸುಳ್ಳಾದ್ರೂ ಏನೇ ಇದ್ರೂ ಕೂಡ ಇವತ್ತಿನ ದಿನಗಳಲ್ಲಿ ಒಂದು ಸಾವಿರದ ಎರಡು ನೂರು ಕೆಜಿ ತೂಕದ ಸಿಂಹಾಸನವಿತ್ತು ಎಂದು ಹೇಳಲಾಗುವ ಸಿಂಹಾಸನ ಈಗಂತೂ ಇಲ್ಲ. ಸೊ ಅದರ ಹಿಂದಿನ ಕಥೆ ಇದಾಗಿತ್ತು. ಎಸ್, ಶಿವಾಜಿ ಮಹಾರಾಜರ ಸಿಂಹಾಸನ ಎಲ್ಲಿದೆ ಮತ್ತು ಹೇಗಿತ್ತು ಎನ್ನುವಂತಹ ಒಂದು ಪ್ರಶ್ನೆಗೆ ಆಲ್ರೆಡಿ ನಮಗೀಗ ಉತ್ತರ ಸಿಕ್ತು. ಸೊ ಇವಾಗ ಸೆಕೆಂಡ್ ಕ್ವಶನ್, ಶಿವಾಜಿ ಮಹಾರಾಜರ ಸಮಾಧಿಯನ್ನ ಕಂಡು ಹಿಡಿದವರು ಯಾರು? ಶಿವಾಜಿ ಮಹಾರಾಜರ ಸಮಾಧಿ ಅಲ್ಲೇ ಇದೆ ಎನ್ನುವಂತ ಅದನ್ನ ಗುರುತಿಸಿದವರು ಯಾರು? ಸೊ ಮೊದಲೇ ಗೊತ್ತಿತ್ತು ಸರ್ ನಮಗೆ ಅಂತ ನೀವು ಹೇಳಕ್ಕಾಗಲ್ಲ, ಯಾಕಂತ ಈ ಕತೆ ಕೇಳಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರು ರಾಯಗಢ ಕೋಟೆಯನ್ನ ವಶಪಡಿಸಿಕೊಂಡಾಗ ಅವರು ಕೋಟೆಯನ್ನ ನಿರ್ವಹಿಸುವುದನ್ನ ನಿಲ್ಲಿಸಿ ಬಿಡ್ತಾರೆ. ಕೋಟೆನ ಅವರು ನಿರ್ವಹಣೆ ಮಾಡೋದಿಲ್ಲ, ಯಾರು? ಬ್ರಿಟಿಷರು. ಸೊ ಕೋಟೆ ನಂತರ ಏನಾಗುತ್ತೆ ಅಂದ್ರೆ, ನಂತರ ಸುಮಾರು ಅರವತ್ತು ವರ್ಷಗಳ ಕಾಲ ಕೋಟೆಯು ಮಾನವರಹಿತವಾಗಿತ್ತು. ಸೊ ಅದರ ನಿರ್ವಹಣೆನೇ ಇಲ್ಲ ಅಂದ್ರೆ ಆ ಕಡೆ ಮಾನವರು ಹೋಗೋದು ಕೂಡ ನಿಂತು ಬಿಡ್ತು, ಒಂದು ಕಾಡಿನ ರೀತಿ ಆಗ್ಬಿಡ್ತು. ಈ ಅವಧಿಯಲ್ಲಿ ಕೋಟೆಯ ಮೇಲೆ ದಟ್ಟವಾದ ಕಾಡು ಬೆಳೆದು ರಚನೆಗಳು ಗುರುತಿಸುವುದು ಕಷ್ಟಕರವಾಯಿತು. ಸೊ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಅದನ್ನ ಅವರು ಮೇಂಟೈನ್ ಮಾಡದೇ ಇರೋ ಕಾರಣಕ್ಕೆ ಅಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದು ಕಾಡಿನಲ್ಲಿ ಕೋಟೆ ಮುಚ್ಚೋಗುತ್ತೆ. ಅದಾದ್ಮೇಲೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮಹಾತ್ಮ ಜ್ಯೋತಿರಾವ್ ಫುಲೆರವರು ಪುಣೆಯಿಂದ ರಾಯಗಢ ಕೋಟೆಗೆ ನಡೆದುಕೊಂಡು ಹೋದರು. ದಟ್ಟವಾದ ಕಾಡಿನಲ್ಲಿ ಅಡಗಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಸಮಾಧಿಯನ್ನ ಅವರ ಮಗ ಸಂಭಾಜಿ ಮಹಾರಾಜರು ನಿರ್ಮಿಸಿರುವಂತಹ ಸಮಾಧಿ ಇದು, ಛತ್ರಪತಿ ಶಿವಾಜಿ ಮಹಾರಾಜರದ್ದು. ಅದನ್ನ ಇವರು ಕಂಡು ಹಿಡ್ತಾರೆ. ಕಂಡು ಹಿಡಿದು ಆ ಸ್ಥಳವನ್ನ ತೆರವುಗೊಳಿಸಿ ಮತ್ತು ಭಾರತದ ಶ್ರೇಷ್ಠ ರಾಜನಿಗೆ ಗೌರವ ಸಲ್ಲಿಸಿದರು. ಕಂಡು ಹಿಡಿದ ಮೇಲೆ ಆ ಸ್ಥಳವನ್ನ ಕ್ಲೀನ್ ಮಾಡಿ ಭಾರತದ ಒಬ್ಬ ಶ್ರೇಷ್ಠ ರಾಜ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗೌರವವನ್ನ ಸಲ್ಲಿಸಿದರು. ಆಗಿಂದ ಎಲ್ರಿಗೂ ಗೊತ್ತಾಯಿತು ಛತ್ರಪತಿ ಶಿವಾಜಿ ಮಹಾರಾಜರ ಸಮಾಧಿ ಇಲ್ಲಿದೆ ಎನ್ನುವಂತಹ ಮಾಹಿತಿ.
ಸಂಭಾಜಿ ಮಹಾರಾಜರು ನಿರ್ಮಿಸಿರುವಂತಹ ಮೂಲ ಸಮಾಧಿಯು ಗುಮ್ಮಟಾಕಾರದ ರಚನೆಯ ಕೆಳಗಡೆ ಇರುವಂತಹ ಅಷ್ಟಭುಜಾಕೃತಿಯ ರಚನೆಯಾಗಿದೆ. ಸಮಾಧಿಯ ಮೂಲ ಚಿತ್ರ ಕೆಳಗಡೆ ಇದೆ ಅಂತ ಸೊ ಮಾಹಿತಿಯಲ್ಲಿತ್ತು. ನಾನು ಕೆಳಗಡೆ ಹಾಕಲ್ಲ, ಸೈಡ್ಗೆ ಹಾಕ್ತೀನಿ. ಸೊ ಸಮಾಧಿ ಅವರು ಫಸ್ಟ್ಗೆ ಹುಡುಕಿದಾಗ ಸಮಾಧಿ ಹೇಗಿತ್ತು ಮತ್ತೆ ಈಗ ಹೇಗಿದೆ ಎನ್ನುವಂತಹ ಎರಡು ಫೋಟೋನ ನಾನು ನಿಮ್ಗೆ ತೋರಿಸ್ತೀನಿ. ಇಂದಿನ ದಿನಾಂಕದಲ್ಲಿರುವಂತಹ ಸಮಾಧಿ ಮತ್ತೆ ಅವಾಗ ಅವರು ಫಸ್ಟಿಗೆ ಹುಡುಕಾಡಿದಾಗ ಆ ಸಮಾಧಿಯ ಒಂದು ಒಂದು ಪರಿಸ್ಥಿತಿ, ಆ ಒಂದು ಸಮಾಧಿ ಯಾವ ಸ್ಥಿತಿಯಲ್ಲಿತ್ತು ಅನ್ನುವಂತಹದ್ದನ್ನ ನಾನು ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು. ಎಸ್, ಛತ್ರಪತಿ ಶಿವಾಜಿ ಮಹಾರಾಜರ ಸಮಾಧಿಯ ಬಗ್ಗೆ ಇರುವಂತಹ ಒಂದು ಕ್ವಶನ್ಗೆ ಉತ್ತರ ಕೂಡ ಸಿಕ್ತು. ಅಗೈನ್ ಇವಾಗ ನಾವು ಬೇರೆ ಕ್ವಶನ್, ಶಿವಾಜಿ ಮಹಾರಾಜರ ತೂಕ ಎಷ್ಟು, ಅವರ ಹೈಟ್ ಎಷ್ಟು, ಅವರು ಬಳಸುತ್ತಿದ್ದಂತಹ ಕತ್ತಿಯ ಬಗ್ಗೆ ಮಾಹಿತಿ ಕೊಡಿ ಅಂತ ಕೆಲವರು ಕೇಳಿರುವಂತಹ ಪ್ರಶ್ನೆಗೆ ಇದು ಉತ್ತರ. ಮೊದಲನೇದಾಗಿ ಶಿವಾಜಿ ಮಹಾರಾಜರ ತೂಕ ಎಪ್ಪತ್ತೆರಡರಿಂದ ಎಪ್ಪತ್ತೈದು ಕೆಜಿ ತೂಕವನ್ನ ಹೊಂದಿದ್ರು ಶಿವಾಜಿ ಮಹಾರಾಜರು ಎಂದು ಹೇಳಲಾಗುತ್ತೆ, ಅಂದಾಜಿಸಲಾಗುತ್ತೆ. ಅಕ್ಯುರೇಟ್ ಆಗಿರುವಂತಹ ಮಾಹಿತಿ ಯಾರ ಬಳಿಯೂ ಕೂಡ ಇಲ್ಲ. ಇದು ಒಂದು ಅಂದಾಜು. ಎಪ್ಪತ್ತೆರಡರಿಂದ ಎಪ್ಪತ್ತೈದು ಕೆಜಿ ಅವರ ತೂಕವಿತ್ತು. ಅವರ ಹೈಟಿಗೆ ಬಂದ್ರೆ five point six to five point eight ಅವರ ಹೈಟ್ ಇತ್ತು ಎಂದು ಹೇಳಲಾಗುತ್ತೆ. ಇವಾಗ ಅವರ ಖಡ್ಗದ ಕಡೆಗೆ ಬರೋಣ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಮಾಹಿತಿ. ಅವರ ಖಡ್ಗದ ಬಗ್ಗೆ ಆಗಾಗ ಚರ್ಚೆಗಳಾಗ್ತಿರುತ್ತೆ, ಅಲ್ಲಿ ಇಲ್ಲಿ ಕಾಣಿಸುತ್ತೆ. ಸೊ ಶಿವಾಜಿ ಮಹಾರಾಜರ ಖಡ್ಗವು ಎಪ್ಪತ್ತೆರಡು ಕೆಜಿ ತೂಕವಿತ್ತು ಎಂದು ನೀವೆಲ್ಲ ಕೇಳಿರ್ತೀರಾ. ಎಪ್ಪತ್ತೆರಡು ಕೆಜಿ ತೂಕದ ಖಡ್ಗವನ್ನ ಹಿಡಿದು ಶಿವಾಜಿ ಮಹಾರಾಜರು ಆ ಯುದ್ಧದಲ್ಲಿ ಹೋರಾಡ್ತಿದ್ರು ಅನ್ನುವಂತಹ ಮಾತನ್ನ ನಾವೆಲ್ಲ ಕೇಳಿರ್ತೀವಿ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂತಹ ಪ್ರಶ್ನೆ ಕೂಡ ಇನ್ನೊಂದು ಕಡೆಗೆ ಹುಟ್ಟುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಎಸ್, ಅವರ ಬಳಿ ಸುಮಾರು ಎಪ್ಪತ್ತೆರಡು ಕೆಜಿ ತೂಕದ ಜಗದಂಬ ಎಂಬ ಖಡ್ಗವಿರೋದು ನಿಜ. ಜಗದಂಬ ಎನ್ನುವಂತಹ ಹೆಸರಿನ ಅರವತ್ತೆರಡು ಕೆಜಿ, ಸುಮಾರು ಅರವತ್ತೆರಡು ಕೆಜಿ ತೂಕ ಹೊಂದಿರುವಂತಹ ಖಡ್ಗ ಅವರ ಬಳಿ ಇತ್ತೆಂಬುದು ನಿಜ. ಆದರೆ ಸುಮಾರು ಎಪ್ಪತ್ತೆರಡರಿಂದ ಎಪ್ಪತ್ತೈದು ಕೆಜಿ ತೂಕ ಹೊಂದಿರುವಂತಹ ವ್ಯಕ್ತಿ ಅರವತ್ತೆರಡು ಕೆಜಿ ಭಾರದ ಖಡ್ಗದೊಂದಿಗೆ ಫ್ಲೆಕ್ಸಿಬಲ್ ಆಗಿ ಯುದ್ಧ ಮಾಡಕ್ಕಾಗತ್ತಾ? ಪ್ರಾಕ್ಟಿಕಲ್ ಆಗಿ ಯೋಚಿಸೋದಾದ್ರೆ ಶಿವಾಜಿ ಮಹಾರಾಜರ weight seventy two to seventy five, ಖಡ್ಗ ಇರೋದು ಸಿಕ್ಸ್ಟಿ ಟೂ. ಎಪ್ಪತ್ತೆರಡರಿಂದ ಎಪ್ಪತ್ತೈದು ಕೆಜಿ ತೂಕ ಉಳ್ಳಂತಹ ಒಬ್ಬ ವ್ಯಕ್ತಿ ಅರವತ್ತೆರಡು ಕೆಜಿ ತೂಕದ ಖಡ್ಗವನ್ನ ಹಿಡಿದು ಯುದ್ಧ ಮಾಡಕ್ಕೆ, ಫ್ಲೆಕ್ಸಿಬಲ್ ಆಗಿ ಯುದ್ಧ ಮಾಡಕ್ಕೆ ಪಾಸಿಬಲ್ ಇಲ್ಲ. ಎಸ್, ಅವ್ರ ಬಗ್ಗೆ ಅವ್ರ ಬಳಿ ಖಡ್ಗ ಇರೋದು ನಿಜ, ಬಟ್ ಅದನ್ನ ಯುದ್ಧದಲ್ಲಿ ಅವ್ರು ಬಳಕೆ ಮಾಡ್ತಿದ್ರು ಅಂತ ಹೇಳ್ತಾರಲ್ಲ, ಸೊ ಇದು ಪಾಸಿಬಲ್ ಇಲ್ಲ ಅಂತ ಇತಿಹಾಸಕಾರರ ಹೇಳ್ತಾರೆ. ಇಲ್ಲಿರುವಂತಹ ಮಾಹಿತಿ ನಾನು ಕ್ರಿಯೇಟ್ ಮಾಡಿ ನಿಮಗೆ ಹೇಳ್ತಾ ಇಲ್ಲ, ಇತಿಹಾಸಕಾರರು ಹೇಳಿರುವಂತಹ ಮಾಹಿತಿ, ಮೂಲಗಳು ಇರುವಂತಹ ಮಾಹಿತಿಯನ್ನ ನಾನು ಸಂಗ್ರಹಿಸಿ ಹೇಳ್ತಾ ಇದ್ದೇನೆ. ಎಸ್, ಅದರ ಬಗ್ಗೆನೂ ಕ್ಲಿಯರಿಟಿ ಕೊಡ್ತೀನಿ ಕೇಳಿ. ಶಿವಾಜಿ ಮಹಾರಾಜರ ಬಳಿ ಹಲವು ರೀತಿಯ ಕತ್ತಿಗಳಿದ್ವು. ಎಸ್, ಒಂದೇ ಕತ್ತಿ ಇರಲಿಲ್ಲ ಅವ್ರ ಹತ್ರ, ಅದೊಂದೇ ಕತ್ತಿ ತಗೊಂಡು ಹೋರಾಡ್ತಿರ್ಲಿಲ್ಲ. ಅವ್ರ ಬಳಿ ಅವರು ಇಷ್ಟಪಡುವಂತಹ ಹಲವು ಕತ್ತಿಗಳು ಶಿವಾಜಿ ಮಹಾರಾಜರ ಬಳಿ ಇತ್ತು. ಅದಕ್ಕೂ ಎಲ್ಲದಕ್ಕೂ ಒಂದೊಂದು ಹೆಸರು ಕೂಡ ಇತ್ತು, ಅದನ್ನು ಕೂಡ ಹೇಳ್ತೀನಿ. ಸೊ ಕತ್ತಿಗಳು ಇದ್ವು. ಯುದ್ಧದಲ್ಲಿ ಹೋರಾಡಲು ಬಳಸಲಾಗುತ್ತಿದ್ದಂತಹ ಕತ್ತಿಗಳು ಒಂದೆಡೆಯಾದ್ರೆ, ಪಟ್ಟಾಭಿಷೇಕ ಅಥವಾ ಬೇರೆ ಯಾವುದೇ ರಾಜಮನೆತನದ ಕಾರ್ಯಕ್ರಮಗಳಾದಂತಹ ಕೆಲವು ಕಾರ್ಯಕ್ರಮಗಳಲ್ಲಿ ಅಥವಾ ದಸರಾದಂತಹ ಹಬ್ಬದ ಸಂದರ್ಭದಲ್ಲಿ ಪೂಜಿಸಲು ಮಾತ್ರ ಬಳಸಲಾಗುತ್ತಿದ್ದ ಬೆಲೆ ಬಾಳುವ ರತ್ನ ಖಚಿತ ಆಯುಧಗಳು ಬೇರೆ. ಈಗ ನಿಮಗೆ ಸ್ವಲ್ಪ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ ಅಂತ ಅನ್ಕೋತೀನಿ. ತುಂಬಾ ಕತ್ತಿಗಳಿದ್ವು. ಅವರು ಯುದ್ಧದಲ್ಲಿ ಬಳಸಲಾಗುತ್ತಿದ್ದಂತಹ ಕತ್ತಿಗಳು ಬೇರೆ ಆದ್ರೆ, ಸೊ ತುಂಬಾ ವೇಟೆಡ್ ಆಗಿರುವಂತಹ, ತುಂಬಾ ಕಾಸ್ಟ್ಲಿಯೆಸ್ಟ್ ಆಗಿರುವಂತಹ ವಜ್ರ ಖಚಿತ ಕತ್ತಿಗಳನ್ನ ಅವರು ರಾಜಮನೆತನದ ಪೂಜೆಗಳಲ್ಲಿ, ದಸರಾದಂತಹ ಆಯುಧ ಪೂಜೆಯಂತಹ ಅಂತಹ ಪೂಜೆಯಲ್ಲಿ ಸ್ಪೆಷಲಿ ಪೂಜೆ ಮಾಡಕ್ಕೆ ಬಳಸಲಾಗುತ್ತಿದ್ದಂತಹ ಖಡ್ಗಗಳು, ಕತ್ತಿಗಳು ಬೇರೆ. ಗೊತ್ತಾಯ್ತಾ? ಅರವತ್ತೆರಡು ಕೆಜಿ ತೂಕದ ಕತ್ತಿಯನ್ನ ಹಿಡಿದು ಹೋರಾಡೋದು ಪಾಸಿಬಲ್ ಇಲ್ಲ ಅಂತ ಇತಿಹಾಸಕಾರರು ಹೇಳ್ತಾರೆ. ವಾಸ್ತವವಾಗಿ ಅವರ ಜೀವಿತಾವಧಿಯಲ್ಲಿ ಎರಡು ಅತ್ಯುತ್ತಮ ಕತ್ತಿಗಳಿದ್ವು. ಅವರ ಫೇವರೇಟ್ ಕತ್ತಿಗಳು ಎರಡು. ಅದರಲ್ಲಿ ಒಂದು ಭವಾನಿ ಎಂಬ ಕತ್ತಿ. ಇದು ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಶಿವಾಜಿ ಪಡೆಗಳು ಪೋರ್ಚುಗೀಸ್ ಪ್ರದೇಶದ ಮೇಲೆ ದಾಳಿ ಮಾಡಿದಾಗ ಈ ಖಡ್ಗವನ್ನ ಸೆರೆ ಹಿಡಿಯಲಾಗಿತ್ತು. ಇದು ಸಂಪೂರ್ಣವಾಗಿ ಬಾಗಿದ ಮತ್ತು ಅತ್ಯದ್ಭುತವಾದಂತಹ ಹಗುರವಾದ ಯುರೋಪಿಯನ್ ಖಡ್ಗ. ಇದು ಕೇವಲ ಒಂದು ಸಾವಿರದ ಒಂದು ನೂರು ಗ್ರಾಂ ತೂಕವಿತ್ತು, ಅರೌಂಡ್ ಒಂದು ಕೆಜಿ. ಒಂದು ಸಾವಿರದ ಒಂದು ನೂರು ಗ್ರಾಮ್ ಅಂದ್ರೆ ಒಂದು ಕೆಜಿಗೆ ಒಂಚೂರು ಜಾಸ್ತಿ ವೇಟ್ ಇರುವಂತಹ ಕತ್ತಿ. ಇದನ್ನ ಶಿವಾಜಿ ಮಹಾರಾಜರು ಪ್ರತಿಯೊಂದು ಯುದ್ಧದಲ್ಲೂ ಕೂಡ ಯುದ್ಧ ಮಾಡೋಕೆ ಬಳಸ್ತಿದ್ರು ಅನ್ನುವಂತಹ ಮಾಹಿತಿ ಇದೆ. ಈ ಖಡ್ಗವನ್ನ ತಮ್ಮದೇ ಸೇನಾಧಿಕಾರಿಗಳಲ್ಲಿ ಒಬ್ಬರಾದಂತಹ ಅಂಬಾಜಿ ಸಾವಂತ್ ಎನ್ನುವವರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ನೀಡ್ತಾರೆ ಈ ಖಡ್ಗ. ಇದ್ರ ಬಗ್ಗೆ ಮಾಹಿತಿ ಇದೆ. ಯಾರು ನೀಡಿದ್ರು? ಅಂಬಾಜಿ ಸಾವಂತ್ ಅವರು ನೀಡಿದ್ರು ಹ್ಮ್ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಉಡುಗೊರೆಯಾಗಿ ನೀಡ್ತಾರೆ. ಆಗ ಛತ್ರಪತಿ ಶಿವಾಜಿ ಮಹಾರಾಜರು ಮಹಾರಾಜರು ಈ ಖಡ್ಗವನ್ನ ತುಂಬಾ ಇಷ್ಟಪಡ್ತಾರೆ. ಸೊ ಅದರ ಡಿಸೈನ್ ನೋಡಿ ಅವರಿಗೆ ಸಿಕ್ಕಂತಹ ಉಡುಗೊರೆ ಉಡುಗೊರೆಯನ್ನ ತುಂಬಾನೇ ಇಷ್ಟಪಡ್ತಾರೆ. ಆದ್ದರಿಂದ ಅವರು ಈ ಖಡ್ಗವನ್ನ ಉಚಿತವಾಗಿ ಸ್ವೀಕರಿಸಲು ನಿರಾಕರಿಸ್ತಾರೆ. ಎಸ್, ನಿಮ್ಮ ಉಡುಗೊರೆ ನನಗೆ ಇಷ್ಟ ಆಯ್ತು, ನನಗೆ ತುಂಬಾನೇ ಇಷ್ಟ ಆಯ್ತು, ನಾನು ಇದನ್ನು ತಗೋತೀನಿ, ಬಟ್ ಉಚಿತವಾಗಿ ತೆಗೆದುಕೊಳ್ಳಲ್ಲ ಅಂತ ಛತ್ರಪತಿ ಶಿವಾಜಿ ಮಹಾರಾಜರು ಹೇಳ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ಈ ಖಡ್ಗವನ್ನ ತುಂಬಾ ಇಷ್ಟಪಟ್ಟರು. ಆದ್ದರಿಂದ ಅವರು ಈ ಖಡ್ಗವನ್ನ ಉಚಿತವಾಗಿ ಸ್ವೀಕರಿಸಲು ನಿರಾಕರಿಸಿದರು. ಆದ್ದರಿಂದ ಅವರು ಈ ಖಡ್ಗಕ್ಕೆ ಒಟ್ಟು ಮುನ್ನೂರು ಹಾರ್ನ್ಸ್ ಪಾವತಿಸಿದ್ರು. ಮುನ್ನೂರು ಹಾರ್ನ್ಸ್ ಅಂದ್ರೆ ಪ್ರಸ್ತುತ ಈಗಿನ ಒಂದು ಕರೆನ್ಸಿಯಲ್ಲಿ ನಾವು ಲೆಕ್ಕ ಹಾಕೋದಾದ್ರೆ ಸುಮಾರು ಆರು ಕೋಟಿ ರೂಪಾಯಿಗಳನ್ನ ಒಂದು ಖಡ್ಗಕ್ಕೆ ಅಂದಿನ ಕಾಲದಲ್ಲಿ ಶಿವಾಜಿ ಮಹಾರಾಜರು ಕೊಟ್ಟಿದ್ರು. ಯಾರಿಗೆ? ಅಂಬಾಜಿ ಸಾವಂತರಿಗೆ. ಅವರು ಕೂಡ ಅವರ ಸೇನೆಯ ಒಬ್ಬ ಮುಖ್ಯ ಇಂಪಾರ್ಟೆಂಟ್ ಆಗಿರುವಂತಹ ಪರ್ಸನ್ ಆಗಿದ್ರು ಅಂಬಾಜಿ ಸಾವಂತ್ ಅವರು.
ಸೊ ಅದಕ್ಕೆ ಮುನ್ನೂರು ಹಾನ್ಸ್ ಕೊಡ್ತಾರೆ ಶಿವಾಜಿ ಮಹಾರಾಜರು, ಸುಮಾರು ಆರು ಕೋಟಿ. ಈ ಖಡ್ಗವನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಅನೇಕ ಯುದ್ಧಗಳಲ್ಲಿ ಬಳಸುತ್ತಿದ್ರು ಮತ್ತು ದುಃಖಕರವೆಂದರೆ ಈ ಕತ್ತಿಯ ಅಸ್ತಿತ್ವದ ಬಗ್ಗೆ ಪ್ರಸ್ತುತ ಮಾಹಿತಿ ಇಲ್ಲ. ಈ ಕತ್ತಿ ಎಲ್ಲಿದೆ, ಇದರ ಅಸ್ತಿತ್ವ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಯಾವುದೇ ರೀತಿಯಾಗಿರುವಂತಹ ಮಾಹಿತಿ ಇಲ್ಲ. ಶಿವಾಜಿ ಮಹಾರಾಜರ ಈ ಕತ್ತಿ ಯುದ್ಧ ಮಾಡುವಾಗ ಎಲ್ಲಿ ಕಳೆದೋಯ್ತೋ, ಈಗ ಎಲ್ಲಿ ಇದೇನೋ ಅನ್ನುವಂತಹ ಮಾಹಿತಿ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಖಡ್ಗ, ಅದರ ಹೆಸರು ಜಗದಂಬ ಎನ್ನುವಂತಹ ಖಡ್ಗ. ಇದನ್ನ ಶಿವಾಜಿ ಮಹಾರಾಜರಿಗೆ ತಮ್ಮದೇ ತಂದೆ ಶಹಾಜಿ ರಾಜೇ ಭೋಸ್ಲೆರವರು ತಮ್ಮ ಮಗನನ್ನ ಕೊನೆಯ ಬಾರಿಗೆ ರಾಯಗಢದಲ್ಲಿ ತಮ್ಮ ಮರಣಕ್ಕೂ ಮೊದಲು ಭೇಟಿಯಾದಾಗ ಅವರಿಗೆ ನೀಡಿದ್ರು. ಜಗದಂಬ ಎನ್ನುವಂತಹ ಖಡ್ಗವನ್ನ ಶಿವಾಜಿ ಮಹಾರಾಜರಿಗೆ ರಾಯಗಢ ಕೋಟೆಯಲ್ಲಿ ತಮ್ಮ ತಂದೆಯವರೇ ಕೊಟ್ಟಿದ್ರು. ತಮ್ಮ ತಂದೆಯ ಸಾವಿಗೂ ಮುಂಚೆ ತಮ್ಮ ತಂದೆಯವರು ಶಿವಾಜಿ ಮಹಾರಾಜರಿಗೆ ಭೇಟಿಯಾದಾಗ ಆ ಖಡ್ಗವನ್ನ ಅವರಿಗೆ ಕೊಟ್ಟಿದ್ದರು. ಈ ಕತ್ತಿಯ ತೂಕದ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ ಮತ್ತು ನಂತರದ ಯುಗಗಳಲ್ಲಿ ಈ ಖಡ್ಗವನ್ನ ಛತ್ರಪತಿ ಶಿವಾಜಿ ಮಹಾರಾಜರ ಉತ್ತರಾಧಿಕಾರಿಯಾದಂತಹ ಸೊ ಈ ಕತ್ತಿ ಇದೆ, ಸಾರಿ ಉಲ್ಲೇಖವಿಲ್ಲ ಅಂತ ಹೇಳಿದೆ, ಸಾರಿ, ಈ ಕತ್ತಿ ಇದೆ. ಸೊ ಈ ಕತ್ತಿ ಶಿವಾಜಿ ಮಹಾರಾಜರ ನಂತರ ಯಾರ ಹತ್ರ ಹೋಯ್ತು ಕೊನೆಯದಾಗಿ ಅಂದ್ರೆ, ಸೊ ಛತ್ರಪತಿ ಈ ಖಡ್ಗವನ್ನ ಛತ್ರಪತಿ ಶಿವಾಜಿ ಮಹಾರಾಜರ ಉತ್ತರಾಧಿಕಾರಿಯಾದಂತಹ ನಾಲ್ಕನೇ ರಾಜಾರಾಮ್ ರವರು ತನ್ನ ವಿದ್ಯುಕ್ತ ಕತ್ತಿಯನ್ನಾಗಿ ಇದನ್ನ ಬಳಸ್ತಾ ಇದ್ರು. ಆದರೆ ಸಾವಿರದ ಎಂಟುನೂರ ಎಪ್ಪತ್ತೈದರಿಂದ ಎಪ್ಪತ್ತಾರರಲ್ಲಿ ಇಂಗ್ಲೆಂಡ್ನ ವೇಲ್ಸ್ ರಾಜಕುಮಾರ ಅಲ್ಬರ್ಟ್ ಎಡ್ವರ್ಡ್ಗೆ ಉಡುಗೊರೆಯಾಗಿ ಈ ಕತ್ತಿಯನ್ನ ರಾಜಾರಾಮ್, ನಾಲ್ಕನೇ ರಾಜಾರಾಮ್ ಅವರು ನೀಡಿದ್ರು. ಈಗ ಪ್ರಸ್ತುತ ಈ ಖಡ್ಗವು ಲಂಡನ್ನ ಸೇಂಟ್ ಜೇಮ್ಸ್ ಅರಮನೆಯಲ್ಲಿರುವಂತಹ ಬ್ರಿಟಿಷ್ ರಾಜಮನೆತನದ ಸಂಗ್ರಹಾಲಯದಲ್ಲಿ ಇದೆ. ಎಸ್, ನಮ್ಮ ಭಾರತದಲ್ಲಿರುವಂತಹ ಹಲವು ಇಂಪಾರ್ಟೆಂಟ್ ಆಗಿರುವಂತಹ ಮಹತ್ವದ ಎಲ್ಲ ಥಿಂಗ್ಸ್ ಕೂಡ ಇಂಗ್ಲೆಂಡ್ನಲ್ಲೇ ಇದೆ. ಸೊ ಅದು ಗಿಫ್ಟ್ ಆಗಿ ಪಡೆದುಕೊಂಡ್ರು ಅಥವಾ ಇಲ್ಲಿಂದ ತಗೊಂಡು ಹೋದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ಬಟ್ ಬ್ರಿಟಿಷರು ಇಲ್ಲಿಗೆ ಬಂದಾಗ ನಮ್ಮ ಭಾರತವನ್ನ ತುಂಬಾ ಕಂಪ್ಲೀಟ್ ಆಗಿ ನೀಟಾಗಿ ಲೂಟಿ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ನೀವೇನಾದ್ರೂ ಇಂಗ್ಲೆಂಡ್ ಹೋದ್ರೆ ನಮ್ಮ ಭಾರತದ ಅತ್ಯದ್ಭುತ ವಸ್ತುಗಳನ್ನ ನೀವು ಇಂಗ್ಲೆಂಡ್ನ ವಸ್ತು ಸಂಗ್ರಹಾಲಯದಲ್ಲಿ ನೋಡಬಹುದು. ಸೊ ನೀವು ಕೇಳ್ಬಹುದು, ಸರ್ ಅದನ್ನ ತಗೊಂಡು ಹೋದ್ರ, ಖರೀದಿ ಮಾಡಿದ್ರ, ಗಿಫ್ಟ್ ಆಗಿ ಪಡೆದ್ರ? ಸೊ ಹೇಗೋ ಒಂದ್ ರೀತಿ ಪಡೆದ್ರು, ಸಿಕ್ಕಿದ್ದು ಗಿಫ್ಟ್ ಆಗಿ ತಗೊಂಡ್ರು, ಸಿಗದೆ ಇರೋದು ಕಸ್ಕೊಂಡು ಹೋದ್ರು, ಬಟ್ ತಗೊಂಡು ಹೋದ್ರು. ಸೊ ಇವಾಗ ಇನ್ನೊಂದು ಮುಖ್ಯವಾಗಿರುವಂತಹ ಕ್ವಶನ್, ಶಿವಾಜಿ ಮಹಾರಾಜರ ಗುಪ್ತ ನಿಧಿ ಇದೇನಾ, ಇದ್ರೆ ಎಲ್ಲಿದೆ? ಎಸ್, ತುಂಬಾ ಜನಕ್ಕೆ ಆ ಬೇಕಾಗಿರುವಂತಹ ಕ್ವಶನ್ ಇದು. ಇದಕ್ಕೆ ತುಂಬಾ ಜನರ ಹತ್ರ ಡೌಟ್ ಇರುತ್ತೆ. ಐತಿಹಾಸಿಕ ವೃತ್ತಾಂತಗಳ ಪ್ರಕಾರ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸೇರಿದ ಗುಪ್ತ ನಿಧಿಯ ಬಗ್ಗೆ ಯಾವುದೇ ದೃಢ ಪುರಾವೆಗಳು ಕಂಡು ಬಂದಿಲ್ಲ. ಯಾವುದೇ ದೃಢೀಕೃತ ಸ್ಥಳ ಅಥವಾ ಪುರಾವೆಗಳು ಸಿಕ್ಕಿಲ್ಲ. ಇಂತಹ ಸ್ಥಳದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ನಿಧಿ ಇರಬಹುದು ಅಂತ ಹೇಳೋಕ್ಕೂ ಕೂಡ ಯಾವುದೇ ರೀತಿಯಾಗಿರುವಂತಹ ಪುರಾವೆಗಳು ಇಲ್ಲ. ಆದರೆ ಕೆಲವೊಬ್ರು ಹೇಳ್ತಾರೆ ಅವಾಗಿನ ಕಾಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಇಟ್ಟಂತಹ ನಿಧಿ ಇದೆ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಯಾವುದೇ ತಳ ಬುಡ ಇಲ್ಲ, ಇಲ್ಲಿದೆ ಅಲ್ಲಿದೆ ಅಂತ ಹೇಳುವಂತಹ ಊಹಾಪೋಹಗಳು ಕೂಡ ಇಲ್ಲ. ಇವಾಗ ಇನ್ನೊಂದು, ಛತ್ರಪತಿ ಶಿವಾಜಿ ಮಹಾರಾಜರ ಸಾವಿಗೆ ನಿಖರವಾದಂತಹ ಕಾರಣ. ಎಲ್ಲರೂ ಹೇಳ್ತಾರೆ ಸರ್ ಅವರ ಆರೋಗ್ಯ ಸರಿಯಾಗಿರ್ಲಿಲ್ಲ, ತುಂಬಾ ಜ್ವರ ಇತ್ತು, ಅವರ ಆರೋಗ್ಯ ಹದಗೆಟ್ಟ ಕಾರಣಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರ ಸಾವಾಯಿತು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ಅದಕ್ಕೂ ಕೂಡ ಇಲ್ಲಿ ಎರಡಿದೆ, ಎರಡು ಮುಖ್ಯ ಪಾಯಿಂಟ್ಸ್ ಇದೆ. ಸೊ ಹಾಗಾಗಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಅದಕ್ಕೆ ಮುಖ್ಯ ಕಾರಣವಿದೆ. ಏನಂತ ಹೇಳ್ತೇನೆ. ಶಿವಾಜಿ ಮಹಾರಾಜರನ್ನ ಸುತ್ತುವರೆದಿರುವ ದೊಡ್ಡ ನಿಗೂಢತೆಗಳಲ್ಲಿ ಅವರ ಸಾವಿಗೆ ನಿಖರವಾದ ಕಾರಣವೂ ಒಂದು. ಕೆಲವು ಐತಿಹಾಸಿಕ ದಾಖಲೆಗಳು ಅವರ ಎರಡನೇ ಪತ್ನಿ ಸೋಯ್ರಾಬಾಯಿರವರು ಅವರ ಎರಡನೇ ಪತ್ನಿ ಸೋಯ್ರಾಬಾಯಿರವರು ತಮ್ಮ ಮಗ ರಾಜಾರಾಮ್ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗುವಂತೆ ಮಾಡಲು ವಿಷಪ್ರಾಸ ವಿಷಪ್ರಾಶನ ಮಾಡಿದ್ರು ಎಂದು ಹೇಳ್ತಾರೆ. ಕೆಲವು ಇತಿಹಾಸಕಾರರು ಹೇಳೋ ಪ್ರಕಾರ ಶಿವಾಜಿ ಮಹಾರಾಜರ ಎರಡನೇ ಪತ್ನಿ ಸೋಯ್ರಾಬಾಯಿರವರು ತಮ್ಮ ಮಗನಿಗೆ ಉತ್ತರಾಧಿಕಾರಿ ಮಾಡೋಕ್ಕೋಸ್ಕರ ವಿಷಪ್ರಾಶನ ಮಾಡಿದ್ರು ಶಿವಾಜಿ ಮಹಾರಾಜರಿಗೆ ಅಂತ ಹೇಳ್ತಾರೆ. ಸೊ ಇದಕ್ಕೂ ಕೂಡ ಯಾವುದೇ ರೀತಿಯಾಗಿರುವಂತಹ ದಾಖಲೆಗಳಿಲ್ಲ. ಬಟ್ ಇವೆಲ್ಲ ಇತಿಹಾಸಕಾರರು ಹೇಳಿರುವಂತಹ ಒಂದಿಷ್ಟು ಮಾಹಿತಿ. ಅವ್ರು ಹೇಳಿದ್ದಾರೆ ಅಂದಮೇಲೆ ಏನೋ ಯಾವುದೋ ಒಂದು ಮೂಲದಿಂದ ಕಂಡುಕೊಂಡು ಹೇಳಿರ್ತಾರೆ. ಬಟ್ ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಪ್ರೂಫ್ ಇಲ್ಲ. ಆದಾಗ್ಯೂ ಅಧಿಕೃತ ಕಾರಣ ನಾವೆಲ್ಲ ನೋಡೋದಾದ್ರೆ ಅವರ ಕೊನೆಯ ದಿನಗಳಲ್ಲಿ ತೀವ್ರ ಅನಾರೋಗ್ಯದಿಂದ ಅವರು ಮೃತಪಟ್ಟರು ಎನ್ನುವಂತಹ ಮಾಹಿತಿ ನಮಗೆಲ್ಲರಿಗೂ ಗೊತ್ತಿರುವಂತಹ ಮತ್ತು ಪ್ರಚಲಿತದಲ್ಲಿರುವಂತಹ ಮಾಹಿತಿ. ಸೊ ಆ ವಿಷಪ್ರಾಶನ ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ, ಬಟ್ ಪ್ರಚಲಿತದಲ್ಲಿರುವಂತಹ ನಮಗೆಲ್ಲರಿಗೂ ಗೊತ್ತಿರುವಂತಹ ಮಾಹಿತಿ ಏನಂದ್ರೆ ಅವರು ಆರೋಗ್ಯ ಹದಗೆಟ್ಟು ತೀರೋದ್ರು ಅನ್ನುವಂತಹ ಮಾಹಿತಿ ಇದೆ. ಸೊ ಅನಿಶ್ಚಿತ ಆರಂಭಿಕ ಜೀವನ, ಇನ್ನೊಂದಿಷ್ಟು ಮಾಹಿತಿಗಳಿದೆ ಇದೆ. ಏನಂತ ಹೇಳ್ತೀನಿ, ಶಿವಾಜಿ ಮಹಾರಾಜರ ನಿಖರವಾದ ಜನ್ಮ ದಿನಾಂಕ ಮತ್ತು ಅವರಿಗೆ ಅವರ ಆರಂಭಿಕ ಮಿಲಿಟರಿ ಕಾರ್ಯಾಚರಣೆಗಳ ವಿವರಗಳು ಸೇರಿದಂತೆ ಅವರ ಆರಂಭಿಕ ಜೀವನದ ಕೆಲ ಅಂಶಗಳು ಇತಿಹಾಸಕಾರರಿಂದ ಚರ್ಚೆಯಲ್ಲಿದೆ. ಶಿವಾಜಿ ಮಹಾರಾಜರ ಹುಟ್ಟಿನ ಅಂದ್ರೆ ಅವ್ರು ಯಾವಾಗ ಹುಟ್ಟಿದ್ರು ಅನ್ನುವಂತಹ ಅಧಿಕೃತವಾಗಿರುವಂತಹ ಡೇಟ್ ಮತ್ತು ಅವರು ಫಸ್ಟ್ ಫಸ್ಟಿಗೆ ಆರಂಭಿಕ ಜೀವನದಲ್ಲಿ ಏನೆಲ್ಲ ಕಾರ್ಯಾಚರಣೆಗಳು ಮಾಡಿದ್ರು ಅದರ ನಿಖರವಾಗಿರುವಂತಹ ಇಸ್ವಿ ಡೇಟ್ಗಳನ್ನ ಯಾರ ಬಳಿಯೂ ಕೂಡ ಇಲ್ಲ. ಹಲವು ಇತಿಹಾಸಕಾರರು ಬೇರೆ ಬೇರೆ ಡೇಟ್ಗಳನ್ನ ಹೇಳ್ತಾರೆ. ಸೊ ಇವಾಗ ಕೊನೆಯದಾಗಿರುವಂತಹ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಎಷ್ಟು ಜನ ಪತ್ನಿಯರಿದ್ರು? ಎಸ್, ಶಿವಾಜಿ ಮಹಾರಾಜರಿಗೆ ಎಂಟು ಜನ ಪತ್ನಿಯರಿದ್ದರು. ಆ ಎಂಟು ಜನ ಪತ್ನಿಯರಲ್ಲಿ ಮೊದಲನೇರವರು ಸಾಯಿಬಾಯಿ ಭೋಸ್ಲೆರವರು. ಈ ಸಾಯಿ ಭೋಸ್ಲೆರವರು ಅವರ ಮೊದಲನೇ ಪತ್ನಿಯಾಗಿದ್ದರು. ಮತ್ತೆ ಶಿವಾಜಿ ಮಹಾರಾಜರಿಗೆ ಅತ್ಯಂತ ಪ್ರೀತಿ ಪಾತ್ರರಾಗಿದ್ರು. ಇವರು ಅವರನ್ನ ಒಂದು ಸಾವಿರದ ಆರುನೂರ ನಲವತ್ತು ಸಿಕ್ಸ್ಟೀನ್ ಫೋರ್ಟಿಯಲ್ಲಿ ವಿವಾಹವಾದರು. ಅವರು ತಮ್ಮ ಮಗ ಸಂಭಾಜಿ ಮತ್ತು ಮೂವರು ಹೆಣ್ಣು ಮಕ್ಕಳ ತಾಯಿಯಾಗಿದ್ರು. ಶಿವಾಜಿ ಮಹಾರಾಜರು ಮತ್ತು ಸಾಯಿ ಭೋಸ್ಲೆ ಅವರಿಗೆ ನಾಲ್ಕು ಜನ ಮಕ್ಕಳು, ಅದರಲ್ಲಿ ಮೂರು ಜನ ಹೆಣ್ಮಕ್ಳಾದ್ರೆ ಮತ್ತೊಬ್ಬರು ಸಂಭಾಜಿ ಮಹಾರಾಜರು, ಅವರ ಮಗ, ಅವರ ಉತ್ತರಾಧಿಕಾರಿಯಾಗಿದ್ರಲ್ಲ ಅವರು. ಸೊ ಅವರ ಎರಡನೇ ಪತ್ನಿ, ನಾನು ಆವಾಗಲೇ ಹೇಳಿದೆ ವಿಷಪ್ರಾಶನ ಮಾಡಿದ್ರು ತನ್ನ ಮಗನ ಸಿಂಹಾಸನಗೋಸ್ಕರ ಅಂತ ಒಂದು ಊಹಾಪೋಹ ಇತ್ತಲ್ಲ. ಸೊ ಅವರಿವರು ಅವರ ಎರಡನೇ ಪತ್ನಿ ಸೋಯರಾಬಾಯಿರವರು. ಅವರು ಸಾವಿರದ ಆರುನೂರ ಐವತ್ತರಲ್ಲಿ ಶಿವಾಜಿ ಮಹಾರಾಜರಿಗೆ ವಿವಾಹವಾಗ್ತಾರೆ. ಇವರು ಅವರ ಎರಡನೇ ಪತ್ನಿ. ಇವರಿಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ. ಯಾರಿಗೆ? ಸೊಯ್ರಾಬಾಯಿರವರಿಗೆ. ಮತ್ತೆ ಮೂರನೆಯವರು ಪುತ್ಲಾಬಾಯಿ, ಇವರು ಸಾವಿರದ ಆರುನೂರ ಐವತ್ಮೂರರಲ್ಲಿ ಮೂರನೇ ಪತ್ನಿಯಾಗಿ ವಿವಾಹವಾಗ್ತಾರೆ. ಅದಾದ್ಮೇಲೆ ಸ್ವಕ್ವಾಬಾಯಿ ಸಕ್ವಾಬಾಯಿರವರು ಸಾವಿರದ ಆರುನೂರ ಐವತ್ತೇಳರಲ್ಲಿ ವಿವಾಹವಾಗ್ತಾರೆ. ಇವರು ನಾಲ್ಕನೇ ಪತ್ನಿ. ಇವರು ಮರಾಠ ಶ್ರೀಮಂತ ನಂಜ್ ನಂದಜಿ ರಾವ್ ಗಾಯಕ್ವಾಡ್ರವರ ಆ ಪುತ್ ಪುತ್ರಿಯಾಗಿದ್ರು ಇವರು. ಸೊ ಇವರಿಗೂ ಕೂಡ ಕಮಲಾಬಾಯಿಯ ಇವರಿಗೂ ಕೂಡ ಕಮಲಾಬಾಯಿ ಅನ್ನುವಂತಹ ಒಬ್ಬ ಮಗಳಿದ್ದಾಳೆ. ಅದಾದ್ಮೇಲೆ ಸಗುಣಬಾಯಿರವರು, ಇವರು ಕೂಡ ಶಿವಾಜಿ ಮಹಾರಾಜರ ಪತ್ನಿ, ಇವರಿಗೂ ಕೂಡ ಒಬ್ಬ ಹೆಣ್ಣು ಮಗಳಿದ್ಲು. ಅದಾದ್ಮೇಲೆ ಕಾಶಿಬಾಯಿರವರು, ಲಕ್ಷ್ಮೀಬಾಯಿ ಮತ್ತೆ ಗುಣವಂತ ಬಾಯಿ ಎನ್ನುವಂಥವರು ಕೂಡ ಕೊನೆಯ ಮೂರು ಜನ ಶಿವಾಜಿ ಮಹಾರಾಜರ ಪತ್ನಿ. ಸೊ ಮೊದಲನೇ ಪತ್ನಿ ಸಾಯಿ ಭೋಸ್ಲೆ ರವರು ಅವರ ಮೊದಲನೇ ಪತ್ನಿಯಾಗಿದ್ರು ಮತ್ತು ಶಿವಾಜಿ ಮಹಾರಾಜರಿಗೆ ಅತ್ಯಂತ ಪ್ರೀತಿ ಪಾತ್ರರು ಇವರಾಗಿದ್ರು ಎಂದು ನಂಬಲಾಗುತ್ತೆ. ಸೊ ಅವರ ಮೊದಲನೇ ಪತ್ನಿ ಅಂದ್ರೆ ಸೊ ಸಂಭಾಜಿ ಮಹಾರಾಜರು, ಶಿವಾಜಿ ಮಹಾರಾಜರ ಉತ್ತರಾಧಿಕಾರಿಯ ತಾಯಿ, ಶಿವಾಜಿ ಮಹಾರಾಜರ ಮೊದಲನೇ ಪತ್ನಿ. ಇದಿಷ್ಟು ಶಿವಾಜಿ ಮಹಾರಾಜರ ಬಗ್ಗೆ. ಸೊ ನಾನು ಆ ವೆಬ್ ಸೀರೀಸ್ ನೋಡಿದ್ಮೇಲೆ ನಿಮಗೆ ಹೇಳಿರುವಂತಹ ಈ ಕಲೆಕ್ಟ್ ಮಾಡಿ ನಿಮ್ಮ ಹತ್ರ ತಗೊಂಡು ಬಂದಿರುವಂತಹ ಮಾಹಿತಿಯಾಗಿದೆ. ಸೊ ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹದನ್ನ ನಾನು ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಡಲ್ಲ. ನನಗೆ ಸಿಕ್ಕಿರುವಂತಹ, ನಾನು ರಿಸರ್ಚ್ ಮಾಡಿರುವಂತಹ ಮೂಲಗಳ ಪ್ರಕಾರ ನನಗೆ ಸಿಕ್ಕಿರುವಂತಹ ಮಾಹಿತಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ರೆ ಆ ತಪ್ಪುಗಳನ್ನ ನೀವು ಕಮೆಂಟ್ ಮಾಡಿ, ಸರ್ ಇದು ತಪ್ಪಾಗಿದೆ ಅಂತ ತಿಳಿಸಿ. ಸರಿ ಇದ್ರೆ ಎಸ್ ನಿಮಗೊಂದು ನಾಲೆಜ್ ಸಿಕ್ತು ಅಂತ ನನಗೂ ಕೂಡ ಖುಷಿ ಸಿಗುತ್ತೆ. ಎಸ್, ಈ ಸಂಚಿಕೆಯಲ್ಲಿಯೇ ಮುಕ್ತಾಯಗೊಳಿಸುವಂತಹ ಸಮಯ ಆಗಿದೆ. ಸೊ ಅಗೇನ್ ಈ ಸಂಚಿಕೆಯಲ್ಲಿ ನಾನು ನಿಮ್ಗೆಲ್ರಿಗೂ ಒಂದು ಕ್ವಶನ್ ಕೇಳ್ತೀನಿ. ಆ ಕ್ವಶನ್ಗೆ ನಿಮ್ಮ ಹತ್ರ ಉತ್ತರ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಗೂಗಲ್ ಸರ್ಚ್ ಮಾಡ್ದೇನೆ ಕಮೆಂಟ್ ಮಾಡಬೇಕು. ಮಾಡ್ತೀರಾ? ಎಸ್, ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ ಶಿವಾಜಿ ಮಹಾರಾಜರ ಪೂರ್ಣ ಹೆಸರೇನು? ತುಂಬಾ ಜನಕ್ಕೆ ಗೊತ್ತಿರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ಪೂರ್ಣ ಹೆಸರು ಏನು ಅನ್ನುವಂತಹದನ್ನ ಗೂಗಲ್ ಸರ್ಚ್ ಮಾಡ್ದೇನೆ ನೀವು ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮಗೆ ಈ ಉತ್ತರ ಉತ್ತರ ಗೊತ್ತಾಗ್ಲಿಲ್ಲ ಅಂದ್ರೆ ಅಗೇನ್ ಅದಾದ್ಮೇಲೆ ಗೂಗಲ್ ಸರ್ಚ್ ಮಾಡಿ ನೋಡಿ, ನಿಮಗೂ ಕೂಡ ಈ ಒಂದು ಮಾಹಿತಿ ದೊರಕಲಿ ಅನ್ನುವಂತಹ ಉದ್ದೇಶದಿಂದ ಈ ಕ್ವಶನ್ನ ಕೇಳಿದೆ. ಸೊ ಈ ಸಂಚಿಕೆಯಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.